ಆಗಮನ ಕಾಲದ ಎರಡನೆಯ ಶನಿವಾರ. ಮೊದಲನೆಯ ವಾಚನ ಸಿರಾಕನ ಗ್ರಂಥದಿಂದ ವಾಚನ. ಆಮೇಲೆ ಪ್ರವಾದಿ ಎಲೀಯನೆದ್ದನು ಬೆಂಕಿಯಂತೆ, ಉರಿಯಿತವನ ನುಡಿ ಪಂಜಿನಂತೆ. ಕ್ಷಾಮವನ್ನು ಬರಮಾಡಿದನಿವನು ಜನರ ಮೇಲೆ, ಅವರನ್ನು ಕುಂದಿಸಿದನು ತನ್ನ ರೋಷದಿಂದಲೇ. ಆಕಾಶವನ್ನೇ ಮುಚ್ಚಿಬಿಟ್ಟನು ಸರ್ವೇಶ್ವರನ ಹೆಸರಿನಲ್ಲಿ, ಬೆಂಕಿ ಇಳಿಯುವಂತೆ ಮಾಡಿದನು ಮೂರು ಸಾರಿ. ಎಲೈ ಎಲಿಯನೇ, ಮಹತ್ ಕಾರ್ಯಗಳಲ್ಲಿ ನೀನು ಎಷ್ಟು ಘನವಂತನಾಗಿದ್ದೆ, ನಿನ್ನಂತೆ ಹೆಚ್ಚಳ ಪಡುವವರು ಯಾರಿದ್ದಾರೆ? ನೀ ಒಯ್ಯಲ್ಪಟ್ಟೆ ಬೆಂಕಿಯ ಬಿರುಗಾಳಿಯಲ್ಲಿ, ಅಗ್ನಿಮಯ ಕುದುರೆಗಳೆಳೆದ ರಥದಲ್ಲಿ. ಕೋಪ ರೌದ್ರಕ್ಕೇರುವುದಕ್ಕೆ ಮುಂಚೆ ಅದನ್ನು ಶಾಂತಪಡಿಸುವುದಕ್ಕಾಗಿ, ತಂದೆಯ ಹೃದಯವನ್ನು ಮಗನ ಕಡೆಗೆ ತಿರುಗಿಸುವುದಕ್ಕಾಗಿ, ಇಸ್ರಾಯೇಲಿನ ಕುಲಗಳನ್ನು ಯಥಾಸ್ಥಿತಿಗೆ ತರುವುದಕ್ಕಾಗಿ ತಕ್ಕ ಕಾಲದಲ್ಲಿ ಗದರಿಸುವಾತ ನೀನೆಂದು ಬರೆದಿದೆ ನಿನ್ನ ವಿಷಯವಾಗಿ. ನಿನ್ನನ್ನು ನೋಡುವವರು ಧನ್ಯರು, ಪ್ರೀತಿಯಿಂದ ನಿಧನರಾದವರು ಧನ್ಯರು. ಕಾರಣ ನಾವು ಸಹ ನಿಜವಾಗಿ ಜೀವಿಸುವೆವು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸರ್ವಶಕ್ತನಾದ ದೇವನೇ, ಉದ್ಧರಿಸೆಮ್ಮನು, ಬೆಳಗಲಿ ನಿನ್ನ ಮುಖಕಾಂತಿ, ಪಡೆವೆವು ರಕ್ಷಣೆಯನ್ನು. ಕಿವಿಗೊಟ್ಟು ಆಲಿಸೋ ಇಸ್ರಾಯೇಲಿನ ಮೇಷಪಾಲನೆ, ವಿರಾಜಿಸು ಕೆರುಬಿಯರ ಮಧ್ಯೆ ಆಸೀನನಾದವನೇ, ತೋರ್ಪಡಿಸು ನಿನ್ನ ಶೌರ್ಯವನ್ನು, ಬಂದು ಜಯಪ್ರದನಾಗು ನಮಗೆ. ಶ್ಲೋಕ. ಸರ್ವಶಕ್ತನಾದ ದೇವನೇ, ಉದ್ಧರಿಸೆಮ್ಮನು, ಬೆಳಗಲಿ ನಿನ್ನ ಮುಖಕಾಂತಿ, ಪಡೆವೆವು ರಕ್ಷಣೆಯನ್ನು. ಸರ್ವಶಕ್ತನಾದ ದೇವ, ಮರಳಿ ಮುಖ ತೋರಿಸು, ಪರದಿಂದೀಕ್ಷಿಸಿ ಆ ದ್ರಾಕ್ಷಾಲತೆಯನ್ನು ಪರಮಾರಿಸು. ಕಾಪಾಡು ನಿನ್ನ ಬಲಗೈ ನೆಟ್ಟು ಸಾಕಿದ ಸಸಿಯನ್ನು, ಕಾದಿರಿಸು ನಿನಗೆಂದೇ ನೀ ಬೆಳೆಸಿದ ಬಳ್ಳಿಯನ್ನು. ಶ್ಲೋಕ. ಸರ್ವಶಕ್ತನಾದ ದೇವನೇ, ಉದ್ಧರಿಸೆಮ್ಮನು, ಬೆಳಗಲಿ ನಿನ್ನ ಮುಖಕಾಂತಿ, ಪಡೆವೆವು ರಕ್ಷಣೆಯನ್ನು. ಕೈ ಹಿಡಿದು ಕಾಪಾಡು ನಿನ್ನ ಬಲಗೈ ಉದ್ಧರಿಸಿದ ಪುರುಷನನ್ನು, ನಿನಗೆಂದೇ ನೀ ಸಾಕಿ ಬೆಳೆಸಿದ ವರಪುತ್ರನನ್ನು. ಆಗ ಬಿಟ್ಟಗಲುವುದಿಲ್ಲ ನಾವೆಂದಿಗೂ ನಿನ್ನನ್ನು, ಪುನರ್ಜೀವಗೊಳಿಸುವು ಮಾಳ್ಪೆವು ನಿನ್ನ ನಾಮ ಸ್ಮರಣೆಯನ್ನು. ಶ್ಲೋಕ. ಸರ್ವಶಕ್ತನಾದ ದೇವನೇ, ಉದ್ಧರಿಸೆಮ್ಮನು, ಬೆಳಗಲಿ ನಿನ್ನ ಮುಖಕಾಂತಿ, ಪಡೆವೆವು ರಕ್ಷಣೆಯನ್ನು.
ಘೋಷಣೆ. ಅಲೆಲೂಯಾ, ಅಲೆಲೂಯಾ. ಲೋಕಕ್ಕೆ ಪ್ರಭುವು ರಾಜರೂ ಆಗಿ ಬರುವವರನ್ನು ನೋಡಿರಿ. ನಮ್ಮನ್ನು ದಾಸತ್ವದ ಬಂಧನದಿಂದ ಅವರು ಬಿಡಿಸುವರು. ಅಲೆಲೂಯಾ.
ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಬೆಟ್ಟದಿಂದ ಇಳಿದು ಬರುವಾಗ ಶಿಷ್ಯರು, ಎಲಿಯನೇ ಮೊದಲು ಬರಬೇಕಾಗಿದೆ ಎಂದು ಶಾಸ್ತ್ರಜ್ಞರು ಹೇಳುತ್ತಾರಲ್ಲ, ಅದು ಹೇಗೆ ಎಂದು ಯೇಸುವನ್ನು ಕೇಳಿದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ಎಲಿಯನು ಬಂದು ಎಲ್ಲವನ್ನೂ ಸಜ್ಜುಗೊಳಿಸುವನು ಎಂಬುದು ನಿಜ. ಆದರೆ ನಾನು ನಿಮಗೆ ಹೇಳುತ್ತೇನೆ, ಎಲಿಯನು ಈಗಾಗಲೇ ಬಂದಾಗಿದೆ. ಜನರು ಆತನನ್ನು ಗುರುತಿಸದೆ ತಮಗೆ ಇಷ್ಟ ಬಂದ ಹಾಗೆ ಹಿಂಸಿಸಿದ್ದೂ ಆಗಿದೆ. ಅಂತೆಯೇ ನರಪುತ್ರನು ಅವರ ಕೈಯಿಂದ ಯಾತನೆಯನ್ನು ಅನುಭವಿಸುವನು ಎಂದರು. ಅವರು ಹೇಳುತ್ತಿರುವುದು ಸ್ನಾನಿಕ ಯೋಹಾನನನ್ನು ಕುರಿತೇ ಎಂದು ಪ್ರೇಷಿತರು ಆಗ ಅರ್ಥ ಮಾಡಿಕೊಂಡರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ, ನನ್ನ ಪ್ರಭುವೇ.
ನಿನ್ನಯ ಕರದಲ್ಲಿ ಚಿತ್ರಿಸಿದೆ ನನ್ನ ಹೊಸದಾದ ಭವಿಷ್ಯವನು, ಆಸೆಯ ಮೂಡಿಸಿ ಚಿಗುರಿಸಿದೆ ಬರಿದಾದ ಬದುಕನ್ನು. ನಿನ್ನಯ ಕರದಲ್ಲಿ ಚಿತ್ರಿಸಿದೆ ನನ್ನ ಹೊಸದಾದ ಭವಿಷ್ಯವನು, ಆಸೆಯ ಮೂಡಿಸಿ ಚಿಗುರಿಸಿದೆ ಬರಿದಾದ ಬದುಕನ್ನು. ನಿನ್ನ ಅನುಗ್ರಹಕ್ಕೆ ನನ್ನ ಅನುಗೊಳಿಸು, ನನ್ನ ಹೃದಯದಲ್ಲಿ ನಿನ್ನ ನುಡಿಯಿರಿಸು, ನಿನ್ನ ನುಡಿಯಲ್ಲೇ ಮನಸ್ಸಿರಿಸು, ಆ ಮನಸ್ಸನ್ನು ಸ್ಥಿರಗೊಳಿಸು, ನೆನಪಲ್ಲಿ ನೀ ನೆಲಸು. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ ನನ್ನ ಪ್ರಭುವೇ. ನಿರಾಶೆ ಬದುಕನು ಕುಂದಿಸಲು ನನ್ನ ಎದೆ ಮೀಟಿ ಶ್ರುತಿಗೊಳಿಸು, ಅಳುಕಿನ ಮನಸ್ಸು ಅಂಜಿರಲು ಮಗುವಂತೆ ಮುನ್ನಡೆಸು. ನಿರಾಶೆ ಬದುಕನು ಕುಂದಿಸಲು ನನ್ನ ಎದೆ ಮೀಟಿ ಶ್ರುತಿಗೊಳಿಸು, ಅಳುಕಿನ ಮನಸ್ಸು ಅಂಜಿರಲು ಮಗುವಂತೆ ಮುನ್ನಡೆಸು. ನನ್ನ ತುಟಿಯಲ್ಲಿ ನಿನ್ನ ಹೆಸರಿರಿಸು, ನನ್ನ ಎದೆಯಲ್ಲಿ ನಿನ್ನ ಉಸಿರಿರಿಸು, ನಿನ್ನ ಪ್ರೀತಿಗೆ ಋಣಗೊಳಿಸು, ಆ ಋಣದಲ್ಲೇ ನೆಲೆಗೊಳಿಸು, ನೆನಪಲ್ಲೇ ಜೊತೆಗಿರಿಸು. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ ನನ್ನ ಪ್ರಭುವೇ.